ಹಾಯ್, ಹಲೋ, ನಮಸ್ಕಾರ. ಇವತ್ತು ಬಲಿ ಪಾಡ್ಯಮಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಈ ಕೊಳಗ ಮತ್ತು ಪಾತ್ರೆಯಲ್ಲಿ ಅಕ್ಕಿಯನ್ನು ತುಂಬಿಸಿ ದೀಪವನ್ನು ಹಚ್ಚಿ ದೀಪವನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆರದೇ ಇರೋ ಥರ ನೋಡ್ಕೊಳ್ಳೋದು. ಇದು ನಮಗೆ ಹೊಸ ತೆನೆ ಹಬ್ಬ, ಅಂದರೆ ವರ್ಷದ ಮೊದಲ ಫಸಲು. ಹಿಂದೆ ನಮ್ಮದೇ ಆದ ಭತ್ತದ ಗದ್ದೆಗಳಿದ್ವು. ವರ್ಷದ ಮೊದಲಿನ ಫಸಲಿನ ಭತ್ತವನ್ನು ಒನಕೆಯಲ್ಲಿ ಕುಟ್ಟಿ ಅದರಲ್ಲಿ ಅಕ್ಕಿಯನ್ನು ಬೇರ್ಪಡಿಸಿ ಅಕ್ಕಿಯನ್ನು ಈ ಥರ ಇಟ್ಟು ಪೂಜೆ ಮಾಡ್ತಿದ್ವಿ. ಈಗ ನಮ್ಮದೇ ಆದ ಭತ್ತದ ಗದ್ದೆಗಳಿಲ್ಲ, ಆದರೆ ಆ ಸಂಪ್ರದಾಯವನ್ನು ಇನ್ನೂ ಹೀಗೆ ಪಾಲಿಸ್ಕೊಂಡು ಬಂದಿದ್ದೇವೆ. ನಮ್ಮದು ಭತ್ತದ ಗದ್ದೆ ಅಂತಲ್ಲ, ಈಗ ಭತ್ತದ ಗದ್ದೆನೇ ತುಂಬ ಅಪರೂಪ ಆಗಿದೆ. ಕಾರಣ ಅಂದರೆ ಈ ಹಕ್ಕಿಗಳು, ಎಸ್ಪೆಷಲಿ ನವಿಲು ತುಂಬ ಜಾಸ್ತಿ ಆಗಿರೋದ್ರಿಂದ ಅವುಗಳಿಂದ ಈ ಭತ್ತವನ್ನು ರಕ್ಷಣೆ ಮಾಡ್ಕೊಳ್ಳೋದೇ ರೈತರಿಗೆ ಒಂದು ದೊಡ್ಡ ಸಾಹಸನೇ ಆಗೋಗಿದೆ. ಹಾಗೂ ಮುಂಚಿನ ಥರ ಈ ಗದ್ದೆ ಕೆಲಸಕ್ಕೂ ಜನ ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಆದರೆ ನಾವು ಚಿಕ್ಕವರಿದ್ದಾಗ ನಮ್ಮದೇ ಭತ್ತದ ಗದ್ದೆ, ಆ ಕೊಯ್ಲು, ಅದನ್ನು ತಂದು ಒಟ್ಟು ಮಾಡೋದು, ಆಮೇಲೆ ದನಗಳ ಕೈಯಲ್ಲಿ ಅದನ್ನು ತುಳಿಸಿ ಭತ್ತನ ಸಪ್ರೇಟ್ ಮಾಡಿಸೋದು, ಆಮೇಲೆ ಆ ಭತ್ತವನ್ನು ಮತ್ತೆ ಒನಕೆಯಲ್ಲಿ ಕುಟ್ಟಿ ಅಕ್ಕಿ ಮಾಡೋದು, ಎಲ್ಲ ಪ್ರೊಸೆಸ್ಸು ನಾವು ನೋಡಿದ್ವಲ್ಲ, ಅದೇ ನಮಗೊಂದು ಭಾಗ್ಯ. ಹಾಗೆ ಈ ಪದ್ಧತಿ ಏನಪ್ಪ ಅಂದರೆ, ಅದೇ ಭತ್ತದ ಗದ್ದೆಗೆ ಹೋಗಿ ಭೂಮಿ ತಾಯಿಗೆ ಪೂಜೆ ಮಾಡಿ ಅದನ್ನು ಭತ್ತವನ್ನು ಕೊಯ್ಲು ಮಾಡಿಕೊಂಡು ಅದನ್ನು ತಂದು ದೇವರ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ನಂತರ ಭತ್ತದ ಗೊಂಚಲನ್ನು ಮನೆಯ ಪ್ರತಿ ಮುಖ್ಯ ವಸ್ತುಗಳಿಗೆ ಕಟ್ತೀವಿ. ಅಂದರೆ ಮುಖ್ಯ ದ್ವಾರಕ್ಕಾಗಿರ್ಬೋದು, ದೇವರ ಮನೆಗಾಗಿರ್ಬೋದು, ಮನೆಯ ಖಜಾನೆ, ಸುಣ್ಣದ ಮಡಿಕೆ, ಮನೇಲಿ ತೊಟ್ಲಿದ್ರೆ ತೊಟ್ಲಿಗೂ, ಒನಕೆ, ಬೀಸೋಕಲ್ಲು, ಹಂಡೆ, ಹೀಗೆ ಪ್ರತಿಯೊಂದು ವಸ್ತುವಿಗೂ ಆ ಗೊಂಚಲನ್ನು ಕಟ್ಟಿ ನಮಸ್ಕಾರ ನಮಸ್ಕರಿಸ್ತೇವೆ. ಹಾಗೆ ಇವತ್ತಿನ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಭತ್ತವನ್ನು ಬಿಡಿಸಿ ಅಕ್ಕಿ ಮಾಡಿ ಆ ಅಕ್ಕಿಯಿಂದ ನಾವು ಸಪ್ಪೆ ಪಾಯಸ ಮಾಡ್ತೀವಿ. ಅದಕ್ಕೆ ಉಪ್ಪು ಇರಲ್ಲ, ಸಿಹಿನೂ ಇರಲ್ಲ. ಅದನ್ನೇ ಇವತ್ತು ಎಲ್ಲರೂ ಊಟ ಮಾಡಬೇಕು. ಅದು ಇವತ್ತಿನ ಇನ್ನೊಂದು ವಿಶೇಷ.
पाना फुलांचे तोरण दारी, अंगणी देखणी साजे रांगोळी, उटण्याचा सुगंध साऱ्या शिवारी पसरू दे, सुखाची चाहूल होऊ दे, सारे दुःख ते विसरू दे.
फुलवाती अंगणात सोन सकाळी, फुलवाती अंगणात सोन सकाळी, सौख्य जणू भरून आले आले ओंजळी, आले ओंजळी.
गावातल्या साऱ्या वाड्या उजेडात नाल्या ग, घरा संग झोपड्या बी उजळून गेल्या ग.
गावातल्या साऱ्या वाड्या उजेडात न्हाल्या ग, घरा संग झोपड्या बी उजळून गेल्या ग.
तेल नाही तूप नाही पणतीमध्ये पाणी ग, ज्योती संगे ज्योत गाई दिवाळीची गाणी ग.
अद्भुत लीला माझ्या साईंची, ह्याची डोळा पाहिली.
आली दिवाळी, आली दिवाळी, आली दिवाळी, आली दिवाळी.
ಹಾಗೆ ಇವತ್ತಿನ ಅಡುಗೆಯ ಇನ್ನೊಂದು ವಿಶೇಷತೆ ಕೊಟ್ಟೆ ಕಡುಬು. ಇದನ್ನು ಮಾಡೋದು ಹೇಗಪ್ಪ ಅಂದರೆ, ಬಾಳೆ ಎಲೆಯನ್ನು ಚೆನ್ನಾಗಿ ಬಾಡಿಸಿ ಅದನ್ನು ಕೊಟ್ಟೆಯ ಆಕಾರದಲ್ಲಿ ಕಟ್ಟಬೇಕು. ಅದು ಕಟ್ಟೋದು ಹೇಗಪ್ಪ ಅಂದರೆ, ಇಲ್ಲಿ ನೋಡಿ ನಮ್ಮಮ್ಮ ಕಟ್ತಾ ಇದ್ದಾರೆ. ಇದನ್ನು ಈ ಥರ ಕಟ್ಟಿ ಅದರೊಳಗೆ ಅಕ್ಕಿ ಮತ್ತು ಉದ್ದಿನ ಹಿಟ್ಟನ್ನು ತುಂಬಿಸಿ ಇನ್ನೊಂದು ಸೈಡ್ ಸಹ ಕಟ್ಟಿ ಅದನ್ನು ಇಡ್ಲಿ ತಟ್ಟೆಯಲ್ಲಿ ಹಾಕಿ ಬೇಯಿಸೋಕ್ಕಿಡಬೇಕು ಅಷ್ಟೇ ಇದು.
ಹಾಗೆ ಮೊದಲೇ ಹೇಳಿದಾಗೆ ಅಕ್ಕಿಯ ಸಪ್ಪೆ ಪಾಯಸ ಮತ್ತು ಈ ಕಡುಬು ಇವತ್ತಿನ ಸ್ಪೆಷಲ್. ಎಲ್ಲರೂ ಸೇರಿ ಊಟ ಮಾಡುವುದೇ ಹಬ್ಬದಲ್ಲಿ ಇನ್ನೊಂದು ಥರ ಹಬ್ಬನೇ ಅನ್ಬೋದು. ಇದು ನಮ್ಮ ದೀಪಾವಳಿಯ ಕೊನೆಯ ದಿನದ ರಂಗೋಲಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಎಲ್ಲ ತುಳಸಿ ಮುಂದೆನೂ ದೊಡ್ಡದಾಗಿ ರಂಗೋಲಿ ಹಾಕಿ ತುಳಸಿಗೆ ದೀಪವನ್ನು ಹಚ್ಚಿ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಿದ್ವಿ. ಬಟ್ ಈ ವರ್ಷ ಮಳೆನೂ ಜಾಸ್ತಿ ಇದ್ದಿದ್ದರಿಂದ ತುಳಸಿಗೂ ಅಲಂಕಾರ ಮಾಡಲಿಕ್ಕಾಗಿಲ್ಲ, ಈವನ್ ಮನೆಗೂ ತುಂಬ ದೀಪವನ್ನು ಹಚ್ಚೋಕ್ಕೂ ಆಗಲಿಲ್ಲ.
नऊ लाख दिवे निळ्या आभाळी, वसुंधरा अशी चंद्राला ओवाळी.
ಹಾಗೆ ನಮ್ಮ ಹಳ್ಳಿಮಯ್ಯನಿಗೆ ಆರು ತಿಂಗಳು ತುಂಬಿದ ಸಂಭ್ರಮದಲ್ಲಿ ಅವನ ಫೋಟೋಶೂಟ್ಗಾಗಿ ಇದು ನಮ್ಮ ಸ್ಪೆಷಲ್ ಸೆಟಪ್. ಹೇಗಿದೆ? ರಂಗೋಲಿ ಮತ್ತು ಹಿಂಡ್ಲೆಕಾಯಿಯಿಂದ ದೀಪ ಮಾಡಿದ್ದೇವೆ, ಸುತ್ತಲೂ ಪಟಾಕಿ ಇಟ್ಟಿದ್ದೇವೆ. ದೀಪಾವಳಿಗಾಗಿ ಸ್ಪೆಷಲ್ ಫೋಟೋಶೂಟ್.
चंद्रवसुधेला सखारे भेटला, पाठीशी राहो तशी छाया रे. विड्या बहिणीची रे वेडी माया, विड्या बहिणीची रे वेडी माया. घर घर उजळी ते मानवतेचे तेजाच्या पावली.
घर घर उजळीत मानवतेचे तेजाच्या पाऊली. आली दिवाळी, आली दिवाळी, आली दिवाळी, आली दिवाळी.
दिन दिन दिवाळी, गाई म्हशी ओवाळी, गाई म्हशी कोणाच्या माझ्या लक्ष्मणाच्या. दिन दिन दिवाळी, गाई म्हशी ओवाळी, गाई म्हशी कोणाच्या माझ्या लक्ष्मणाच्या.
ಹೇಗಿತ್ತು ನಮ್ಮ ಮನೆಗೆ ದೀಪಾವಳಿ? ಮುಂದಿನ ವರ್ಷ ನೀವು ಬರ್ತೀರಿ ಅಲ್ವಾ?
ಕೆಲವೊಂದು ಹಬ್ಬಗಳೇ ಹಾಗೆ, ಸಂಭ್ರಮದ ನೆನಪಿನ ಜೊತೆ ಭಾವನೆಯೊಂದಿಗೆ ಕಣ್ಣ ಹನಿಯಾಗಿ ಮುಂದಿನ ವರ್ಷಕ್ಕಾಗಿ ಹಾತೊರೆಯುವಂತೆ ಮಾಡುತ್ತದೆ.